ಬೆಂಕಿ, ಅಕ್ಷರಶಃ ಬೆಂಕಿ. ಬುಮ್ರಾ ಕೈಯಿಂದ ಸಿಡಿಯುತ್ತಿದ್ದ ಒಂದೊಂದು ಚೆಂಡುಗಳು ಬೆಂಕಿ ಚೆಂಡುಗಳಾಗಿದ್ದವು. ಟಚ್ ಮಾಡೋದು ಬಿಡಿ, ಬಾಲ್ನ ಹತ್ರ ಬ್ಯಾಟ್ ತೆಗೆದುಕೊಂಡು ಹೋಗೋದಕ್ಕೆ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಬುಲೆಟ್ ವೇಗದಲ್ಲಿ ನುಗ್ಗಿ ಬರ್ತಾ ಇದ್ದ ಚೆಂಡುಗಳಿಗೆ RCB ದಾಂಡಿಗರಿಂದ ಉತ್ತರವೇ ಇರಲಿಲ್ಲ. ಹೌದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಅಕ್ಷರಶಃ ವಿಲನ್ ಆಗಿದ್ದು jasprit bumrah. ಬುಮ್ರಾರ ಬೆಂಕಿ ಬೌಲಿಂಗಿಗೆ ವಿಲ ವಿಲ ಅಂತ ಒದ್ದಾಡಿದ RCB ದಾಂಡಿಗರು ಒಬ್ಬರ ಹಿಂದೆ ಒಬ್ಬರು ಪಂದ್ಯ ವೀಕ್ಷಣೆಗೆ ಹೋದ್ರು. ಬುಮ್ರಾ ಈ ಬೆಂಕಿ ಬೌಲಿಂಗ್ RCB ಅಭಿಮಾನಿಗಳಿಗೆ ನೋವು ತಂದ್ರು. ಮತ್ತೊಂದು ಕಡೆ ಖುಷಿ ಕೂಡ ಆಗ್ತಾ ಇತ್ತು. ಕಾರಣ ಮುಂದಿನ ವಿಶ್ವಕಪ್. ಟೀಂ ಇಂಡಿಯಾ ಅಭಿಮಾನಿಗಳು ಯಾಕೆ ಖುಷಿ ಪಟ್ರು ಅನ್ನೋ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ಗುರುವಾರ ವಾಂಖೆಡೆ ಮೈದಾನದಲ್ಲಿ ಬುಮ್ರಾ ಮಿಂಚು ಯಾವ ರೀತಿ ಇತ್ತು ಅನ್ನೋದನ್ನ ಒಮ್ಮೆ ನೋಡಿ. ಪಂದ್ಯದ ಆರಂಭದಿಂದಲೂ RCB ಬ್ಯಾಟರ್ಗಳನ್ನ ಬೆನ್ನು ಬಿಡದ ಬೇತಾಳ್ನಂತೆ ಕಾಡಿದ ಬುಮ್ರಾ ಅಖಾಡಕ್ಕಿಳಿದ ಮೊದಲ ಓವರ್ನಲ್ಲಿ ವಿರಾಟ್ ವಿಕೆಟ್ ಬೇಟೆಯಾಡಿದ್ರು. ಇಲ್ಲಿಂದ ಶುರುವಾದ ಬುಮ್ರಾ ವಿಕೆಟ್ ಬೇಟೆ 5 ವಿಕೆಟ್ ಗೊಂಚಲು ಪಡೆಯುವವರೆಗೂ ಮುಂದುವರಿಯಿತು. ಫಾಫ್ ಡುಪ್ಲೆಸಿಸ್, ಲೊಮ್ರೋರ್, ಸೌರಭ್ ಚೌಹಾಣ್ರಂತಹ 5 ವಿಕೆಟ್ಗಳನ್ನ ತನ್ನ ಬುಟ್ಟಿಗೆ ಹಾಕಿಕೊಂಡ ಬುಮ್ರಾ ಪರ್ಪಲ್ ಕ್ಯಾಪ್ ಅನ್ನ ಕೂಡ ತನ್ನದಾಗಿಸಿಕೊಂಡರು. ಬುಮ್ರಾ ತಾನೆಸೆದ 4 ಓವರ್ಗಳಲ್ಲಿ ಬಿಟ್ಟುಕೊಟ್ಟಿದ್ದು ಕೇವಲ 21 ರನ್ಗಳನ್ನ ಮಾತ್ರ. ಅಂದರೆ 5.20 ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿದ ಬುಮ್ರಾ ಗೇಮ್ ಚೇಂಜರ್ ಆಗಿಬಿಟ್ರು. ಬುಮ್ರಾ ಕರಾರುವಕ್ ದಾಳಿ RCBಯನ್ನ 200ರ ಒಳಗೆ ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಯಿತು. ಹೀಗೆ ಬುಮ್ರಾರ ಈ ವಿಕೆಟ್ ಬೇಟೆ RCB ಫ್ಯಾನ್ಸ್ಗೆ ಸಂಕಷ್ಟವಾದರೆ ಇದೇ ಸ್ಪೆಲ್ ಟೀಂ ಇಂಡಿಯಾ ಪಾಲಿಗೆ ಶುಭ ಸುದ್ದಿಯಾಗಿ ಬದಲಾಗಿದೆ. ಇದಕ್ಕೆ ಕಾರಣ ಈ ಬಾರಿಯ IPLನಲ್ಲಿ ಬುಮ್ರಾ ನೀಡ್ತಾ ಇರುವಂತಹ ಪ್ರದರ್ಶನ. IPL ಆರಂಭದಿಂದ ಮುಂಬೈ ಅಷ್ಟೇನು ಒಳ್ಳೆಯ ಪ್ರದರ್ಶನವನ್ನ ನೀಡ್ತಾ ಇಲ್ಲದೇ ಇದ್ರು ಮುಂಬೈ ತಂಡದಲ್ಲಿ ಟೂರ್ನಿ ಆರಂಭದಿಂದಲೂ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ನೀಡ್ತಾ ಇರುವ ಏಕೈಕ ಆಟಗಾರ ಅಂದ್ರೆ ಅದು ಬುಮ್ರಾ ಮಾತ್ರ. Gujarat Sunrisers, Rajasthan Royals, Delhi Capitals ಎದುರು ಕೂಡ ಉತ್ತಮ ಪ್ರದರ್ಶನವನ್ನೇ ನೀಡಿದ ಬುಮ್ರಾ ಕೇವಲ ವಿಕೆಟ್ ಟೇಕರ್ ಬೌಲರ್ ಮಾತ್ರವಲ್ಲ, ಮೋಸ್ಟ್ ಎಕಾನಮಿಕಲ್ ಬೌಲರ್ ಎಂಬ ಖ್ಯಾತಿಗೂ ಪಾತ್ರವಾಗಿದ್ದಾರೆ. ಇದಕ್ಕೆ ಈ ಅಂಕಿಅಂಶಗಳೇ ಸಾಕ್ಷಿ. ಈ ಬಾರಿಯ IPLನಲ್ಲಿ ಇದುವರೆಗೆ 5 ಪಂದ್ಯಗಳನ್ನ ಆಡಿರುವ ಬುಮ್ರಾ 10 ವಿಕೆಟ್ ಉರುಳಿಸಿದ್ದಾರೆ. ಈ ಪೈಕಿ 21 ರನ್ ನೀಡಿ 5 ವಿಕೆಟ್ ಪಡೆದಿರೋದು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿದ್ದರೆ 5.95ರ ಎಕಾನಮಿಯಲ್ಲಿ ರನ್ ನೀಡಿದ್ದಾರೆ. ಸದ್ಯ ಬುಮ್ರಾ IPLನಲ್ಲಿ ನೀಡ್ತಾ ಇರುವ ಪ್ರದರ್ಶನ ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳಿಗೆ ಎಷ್ಟು ಖುಷಿ ಕೊಡ್ತಾ ಇದೆಯೋ ಅಷ್ಟೇ ಟೀಂ ಇಂಡಿಯಾ ಅಭಿಮಾನಿಗಳಿಗೂ ಕೂಡ ಖುಷಿ ಕೊಡ್ತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದು ನಿಮ್ಗೆ ಗೊತ್ತಿರಬಹುದು. IPL ಮುಗಿದ ಕೂಡಲೇ T20 ವಿಶ್ವಕಪ್ ಇದೆ. ಬುಮ್ರಾ ಭಾರತದ ಪಾಲಿನ ಬ್ರಹ್ಮಾಸ್ತ್ರ. ಬುಮ್ರಾ ಒಬ್ರು ಟೀಮ್ನಲ್ಲಿ ಇದ್ರೆ ಎದುರಾಳಿ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕಡಿಮೆ ರನ್ಗೆ ಕಟ್ಟಿ ಹಾಕಬಹುದು. ಇದೀಗ ಬುಮ್ರಾ ಒಳ್ಳೆಯ ಫಾರ್ಮ್ಗೆ ಬಂದಿರೋದ್ರಿಂದ ಭಾರತದ ಒಂದು ಟೆನ್ಷನ್ ಕಡಿಮೆಯಾಗಿದೆ. ಒಟ್ನಲ್ಲಿ ಜೂನ್ನಲ್ಲಿ ನಡೆಯಲಿರುವ T20 ವಿಶ್ವಕಪ್ ಟೂರ್ನಿಗೂ ಮುನ್ನ ಬುಮ್ರಾ ಭರ್ಜರಿಯಾಗಿಯೇ ಕಮ್ಬ್ಯಾಕ್ ಮಾಡಿದ್ದಾರೆ. ಐಪಿಎಲ್ನಲ್ಲಿ ಬುಮ್ರಾ ಮಾಡ್ತಾ ಇರುವ ಮೋಡಿ ಬಲಿಷ್ಠ ತಂಡಗಳ ನಿದ್ದೆಗೆಡಿಸಿದೆ. ಈಗಲೇ ಬುಮ್ರಾರನ್ನ ಹೇಗೆ ಎದುರಿಸಬೇಕು ಅನ್ನುವ ಬಗ್ಗೆ ಪ್ಲಾನ್ ಮಾಡಲಾಗ್ತಾ ಇದೆ. ಬುಮ್ರಾ ಮೇಲೆ ಅಭಿಮಾನಿಗಳು ಬೆಟ್ಟದಂತಹ ನಿರೀಕ್ಷೆ ಇಟ್ಕೊಂಡಿದ್ದಾರೆ. T20 ಸಮರದಲ್ಲಿ ಬುಮ್ರಾ ಇದೇ ರೀತಿ ಮಿಂಚಲಿ ಅನ್ನೋದು ಅಭಿಮಾನಿಗಳ ಆಶಯ. ನಿಮ್ಮ ಪ್ರಕಾರ ಬುಮ್ರಾ ವಿಶ್ವಕಪ್ನಲ್ಲಿ ಇದೇ ರೀತಿಯ ಪ್ರದರ್ಶನ ನೀಡ್ತಾರಾ? ಕಾಮೆಂಟ್ ಮಾಡಿ.